ಬದುಕಿನ ನಡೆ ನುಡಿ, ಆಚಾರ ವಿಚಾರ, ಸ್ನೇಹ ಸಹಕಾರ, ಒಲವು ಗೆಲುವುಗಳನ್ನು ಕಲಿಸಿಕೊಡುವ ಜಗತ್ತಿನ ತಾಣ ಹಳ್ಳಿಯಾಗಿದೆ ಅಂತ ಸಾಹಿತಿ ಮತ್ತು ನಿವೃತ್ತ ಲೀಡ್ ಬ್ಯಾಂಕ್ ವ್ಯವಸ್ಥಾಪಕ ಎನ್ಟಿ ಎರ್ರಿಸ್ವಾಮಿ ಅಭಿಪ್ರಾಯಪಟ್ಟರು. ತಾಲೂಕಿನ ತಮಲೆಹಳ್ಳಿ ಗ್ರಾಮದಲ್ಲಿ ದಂಡಿನ ರಾಜಪ್ಪ ಪರಿವಾರ ಪ್ರತಿಷ್ಠಾನ ಟ್ರಸ್ಟ್ ವತಿಯಿಂದ ಹಮ್ಮಿಕೊಂಡಿದ್ದ ರಂಗಕರ್ಮಿ ಶಿವನಾಯಕ ದೊರೆ ಬರೆದಿರುವ ಬಲ್ಲಾಳ ಕಾದಂಬರಿ ಪುಸ್ತಕ ಬಿಡುಗಡೆಗೊಳಿಸಿ ಮಾತನಾಡಿದ ಅವರು, ಹಳ್ಳಿ ಅಂದ್ರೆ ಬರೀ ಮನೆ, ಮನುಷ್ಯರು, ದನ ಕರು, ರಸ್ತೆ, ಚರಂಡಿಯಲ್ಲ, ಇವೆಲ್ಲವೂ ಸೇರಿದ ಭಾರತ ಆತ್ಮವೇ ಹಳ್ಳಿಯಾಗಿದೆ ಅಂತ ಮಹಾತ್ಮ ಗಾಂಧಿ ಹೇಳಿದ್ದಾರೆ ಅಂತ ತಿಳಿಸಿದರು. ರಾಯಚೂರು ಅಪರ ಪೊಲೀಸ್ ಅಧೀಕ್ಷಕ ಡಾಕ್ಟರ್ ದಂಡಿನ ಶಿವಕುಮಾರ್ ಪ್ರಾಸ್ತಾವಿಕ ಮಾತನಾಡಿ, ಪ್ರತಿ ವರ್ಷ ನಮ್ಮ ತಂದೆಯವರ ಸ್ಮರಣಾರ್ಥ ನಮ್ಮ ಗ್ರಾಮ ಮತ್ತು ಸುತ್ತಮುತ್ತಲ ಗ್ರಾಮದ ಜನರಿಗೆ ಕೃಷಿ ಮತ್ತು ಸಾಹಿತ್ಯ ಚಟುವಟಿಕೆಗಳನ್ನು ಹಮ್ಮಿಕೊಂಡು ಜನರಿಗೆ ಜಾಗೃತಿ ಮೂಡಿಸುವ ಕೆಲಸ ಮಾಡಲಾಗ್ತಿದೆ. ರೈತರಿಗೆ, ಮಕ್ಕಳಿಗೆ ವೈಜ್ಞಾನಿಕ ಕೃಷಿ ಪದ್ಧತಿಗಳ ಬಗ್ಗೆ ತಿಳಿಸಲಾಗ್ತಿದೆ. ಆರೋಗ್ಯ ತಪಾಸಣಾ ಶಿಬಿರ, ಬೇಸಿಗೆ ಶಿಬಿರ, ಹೆಣ್ಣು ಮಕ್ಕಳಿಗೆ ಕೌಶಲ್ಯ ತರಬೇತಿ, ಉದ್ಯೋಗ ಮೇಳ ಆಯೋಜನೆ ಮಾಡುವ ಮೂಲಕ ಗ್ರಾಮೀಣ ಪ್ರದೇಶದಲ್ಲಿ ಸಾಕಷ್ಟು ಸುಧಾರಣೆ ತರುವ ಪ್ರಾಮಾಣಿಕ ಪ್ರಯತ್ನ ಮಾಡ್ತಿದ್ದೇವೆ ಎಂದರು. ಸಂಶೋಧಕ ಡಾಕ್ಟರ್ ಇಮಾಮ್ ಸಾಹೇಬ್ ಹಡಗಲಿ ಗ್ರಾಮೀಣ ಸೊಗಡಿನ ಭಾಷೆಯ ಕೃತಿ ಇಂದು ಗಂಗಾವತಿಯ ಹುಲಿಹೈದರ್ ಗ್ರಾಮದ ನೈಜ ಕಥೆಯಾಗಿದೆ. ಈ ಕಾದಂಬರಿಯ ಮೂಲಕ್ಕೇರಿಯೇ ರಂಗನೇ ಬಲ್ಲಾಳನಾಗಿದ್ದಾನೆ. ಕಾರಹುಣ್ಣಿಮೆಯ ರೋಚಕ ಕಥೆಯ ಕ್ಲೈಮ್ಯಾಕ್ಸ್ ಅದ್ಭುತವಾಗಿದೆ. ಪ್ರಾಣಿ ಪ್ರೀತಿ, ಜನಪದ ಹಬ್ಬಗಳು, ನಾಟಿ ವೈದ್ಯ ಪದ್ಧತಿಯ ಬಗ್ಗೆ ಕಾದಂಬರಿಯ ವಿಶೇಷ ಅಂದ್ರು. ಈ ಸಂದರ್ಭದಲ್ಲಿ ರಂಗಕರ್ಮಿ ಶಿವನಾಯಕ ದೊರೆ, ಗಾಣಗಟ್ಟೆ ಗ್ರಾಮದ ಪೂಜಾರ್, ಅಂಗಡಿ ಬೋರಯ್ಯ, ಪ್ರತಿಷ್ಠಾನದ ಅಧ್ಯಕ್ಷೆ ಗಿರಿಜಮ್ಮ, ವಿನಯ್, ಚಾಮರಾಜನಗರದ ಡಾಕ್ಟರ್ ರೇವಣಸ್ವಾಮಿ ಸೇರಿದಂತೆ ಮತ್ತಿತರರು ಹಾಜರಿದ್ದರು.